Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ತಿನ್ನಲಾಗಿ ಹೋಗಿ ಶುರು ಮಾಡ್ತಾಯಿದ್ವಿ. ಇವತ್ತು ಬಂದು ಮಂಗಳವಾರದ ಅಲ್ವಾ ಆಗಿದ್ದು, ಸಂಜೆ ಶುರು ಮಾಡಿದ್ವಿ. ನಾನು ಡೇ ಇದ್ದರೆ ಸಂಜೆ ಶುರು ಮಾಡ್ತೀನಿ, ನೈಟ್ ಇದ್ದರೆ ಡೇ ಶುರು ಮಾಡ್ತೀನಿ. ನಮ್ಮ ನವಿ ಶುರು ಮಾಡಿ ಅಂದರೆ ಇಲ್ಲಪ್ಪ, ನೀವು ಬರೋ ತನಕ ನಾನು ಶುರುನೇ ಮಾಡಲ್ಲ ವ್ಲಾಗ, ನೀವು ಬರಬೇಕು ನಾನು ಶುರು ಮಾಡಬೇಕು ಅಂತ ಹೇಳಿ. ಹ್ಞೂ ಈ ಕಂದಮ್ಮ ಬೇರೆ ಎತ್ಕೋ ಕರೆಕ್ಟಾಗಿ ಮಾತು ಬರಲ್ಲ. ಎಕ್ಕೋ ಎಕ್ಕೋ, ಅದು ಯಾವ್ದು ಭಾಷೆ ನಿಂದು? ಎಕ್ಕೋ ಅನ್ನೋದು ಆಯ್ತಾ?
ಮುದ್ದು, ನಿನ್ ಪಾಪುನಲ್ಲಿದ್ದಾಗ ಶರ್ಟ್ ತಗೊಂಡಿದ್ದವು.
ಹ್ಞೂ ಏನು ಬೇಕು ಮಗನೇ?
ದಿವ ಪಾಪುನಲ್ಲಿದ್ದಾಗ ಅವನು ಇನ್ನು ಒಂದ್ ಒಂದ್ ತಿಂಗಳ ಅಷ್ಟೇನೆ ಮುದ್ದು.
ಹ್ಞೂ
ಅವಾಗ ತಗೊಂಡಿರೋ ಶರ್ಟು ಈಜಿ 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 ದೊಡ್ಡದಾಗಿ ಇವಾಗ್ಲೂ ಆಯ್ತೈತೆ.
ಮೂರು ವರ್ಷ ಆದರೂ ಆಯ್ತಾಯ್ತು.
ಮೂರ್ ವರ್ಷ ಆದ್ರೂ ಒಳ್ಳೆ ಸಣ್ಣ ಹುಡುಗ ನಂಗೆ ಕಾಣ್ತಾವನೆ.
ಏನೋ ತಿಂದ್ಬಿಟ್ಟು ತೇಗ್ತಾವ್ರೆ ಬಾಸು. ಏನು ತಿಂದ್ರಿ?
ಹಾಲು ಕುಡಿದ್ರು.
ಹ್ಞೂ ಸ್ಮೆಲ್ಲು.
ಆಪಲು ಆಂಜಂಜು.
ಹಾಂ ಓ ಆಪಲ್ಲು ಆರೆಂಜು ಎಲ್ಲ ತಗೊಂಡು ತಗೊಂಡು ತಿಂದ್ಬಿಟ್ನಂತೆ. ಸೊ ನಮ್ಮ ನವಿಗೆ ಸ್ವಲ್ಪ ಬ್ಲಡ್ ಕಮ್ಮಿ ಆಗಿದೆ ಅಂದಿದ್ದಕ್ಕೆ ತುಂಬ ಜನ ಏನೇನೋ ಹೇಳಿದ್ದೀರಾ, ಸೊಪ್ಪು ತಿನ್ನಿ ಹಣ್ಣು ತಿನ್ನಿ ಅಂತ. ಅದೆಲ್ಲ ತಿಂತಾ ಇದ್ದಾರೆ ಆಲ್ಮೋಸ್ಟು. ಚಾರ್ಜರ್ ಬೇಕಾ?
ಅದೇನೇ ಕಡಿಮೆ ಆದಾಗ ತಿಂತಾರಲ್ಲ ಹಂಗೆ ಮತ್ತೇನೆ ಬರ್ತೀವಿ ಅದು.
ಹ್ಞೂ ಹಂಗೆ. ಹಾಂ ಸೊಪ್ಪು ಚೆನ್ನಾಗಿ ತಿಂದರೆ ಬ್ಲಡ್ ರಿಕವರಿ ಆಗುತ್ತೆ.
ಆ ಮನೇಲಿದ್ದಾಗ ತುಂಬಾ ಸೊಪ್ಪು ತಿನ್ನವು.
ಹ್ಞೂ
ಈ ಮನೆಗ್ ಬಂದಾಗಿಂದ ಜಾಸ್ತಿ ಸೊಪ್ಪಿಲ್ಲ.
ಹ್ಞೂ ಇಳಿಯ
ಅಲ್ಲಿದ್ದಾಗ ತಾತಿದ್ದು ಮನೆ ಹತ್ರನೇ ಬರೋದು.
ಹ್ಞೂ ಇಲ್ಲಿ ಕೆಳಗಡೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ತಾಳಲ್ಲ.
ಇಲ್ಲಿ ಕೆಳಗಡೆ ಹೋಗ್ಬೇಕು, ತಗೊಳಲ್ಲ.
ಸೊ ಇವಾಗ
ಇಲ್ಲಿದಾಗ ತಗೊಂಡಿದೀವಿ ಅಷ್ಟಾಗಿ ತಗೊಳ್ಳಿಲ್ಲ.
ಇವಾಗ ಹೋಗಿ ನೀರು ತರಬೇಕು. ನೀರು ಜೊತೆಗೆ ಸೊಪ್ಪು ಹಣ್ಣು ಎಲ್ಲ ತಂದು ಕೊಡೋಣ.
ಸೊಪ್ಪೇನ್ ಬೇಡ,
ನೋಡಿ ಗೈಸ್, ಒಂಚೂರು ಬ್ಲಡ್ ಇಲ್ಲ ಅಂತಾಳೆ, ಹಾಂ ಸೊಪ್ಪು ಬೇಡ ಅಂತ.
ಸೊಪ್ಪು ಇಷ್ಟನೇ ಆಗಲ್ಲ ನನಗೆ ತಿನ್ನಕ್ಕೆ.
ಚೆನ್ನಾಗಿತ್ತು, ಚೆನ್ನಾಗಿ ತಿಂದೆ ತಾನೆ ನಿನ್ನೆ ಮೊನ್ನೆ ಎಲ್ಲ.
ಹ್ಮ್ ಡೈಲಿ ತಿನ್ನಕ್ಕಾಗತ್ತ ಅಂದ್ಬಿಟ್ಟು.
ಡೈಲಿ ಅಲ್ಲಪ್ಪ, ಎರಡು ದಿನ ಗ್ಯಾಪ್ ಆಯ್ತಲ್ಲ.
ಹ್ಮ್ ಬೇಡ.
ನೋಡಿ ಗೈಸ್, ಹಿಂಗಂದ್ರೆ ಹಿಂಗಂತಾಳೆ. ಹಾಂ ದಿವಂಗ್ ಇವಾಗ ಹೊಡಿತೀನಿ ರೀ ಗೈಸ್, ಒಂದೇ ಒಂದು ಜೋರಾಗಿ ಹೊಡಿತೀನಿ, ಪ್ಲೀಸ್ ನೀವೆಲ್ಲ ಬೇಜಾರು ಮಾಡ್ಕೊಬಿಡಿ. ಹಾಂ ಪ್ಲೀಸ್ ಪ್ಲೀಸ್ ಒಂದೇ ಒಂದು ಅದೇ
ಸಾರಿ ಕೇಳು, ಸಾರಿ ಕೇಳ್ಬಿಡು. ನೋಡಲ್ಲಿ ಪಾಪ ಸುಸ್ತು ಎಲ್ಲ ಬಿಟ್ಟವನು.
ಬೈಲಿ. ನಾವೇ ಹೊರಗಡೆ ಹೋಗ್ತಾ ಇದ್ದೀನಿ, ಏನೋ ತರಬೇಕಾ ತಿನ್ನೋಕ್ಕೆ ಸ್ನ್ಯಾಕ್ಸು? ನೋಡಿ ಗೈಸ್, ಎಂಥ ಹೆಂಡ್ತಿ, ಏನು ಬೇಡ ಅಂತಿದ್ದಾಳೆ. ಎಷ್ಟು ಒಳ್ಳೆ ಹುಡುಗಿ ಆಗ್ಬಿಟ್ಟಿದ್ದಾಳೆ ಅಂತೀರಾ? ಯಾಕೆ ಬೇಡ ಅಂತಿರೋದು?
ಬೇಡ.
ಹ್ಞೂ ಈಗ ಮೂಗ್ಬಟ್ಟು ಚೇಂಜ್ ಮಾಡ್ತೀನಿ ಅಂದ್ರಲ್ರಿ?
ಅಯ್ಯೋ, ಅಷ್ಟೊತ್ತಿಗೆ ನಿಮಗೆ ಹುಷಾರಿಲ್ದಂಗೆ ಆಯ್ತಲ್ಲ ರೀ.
ಹ್ಞೂ ಸೊ ಗೈಸ್, ಇವಳು ಮೂಗ್ಬಟ್ಟು ಚೆನ್ನಾಗೈತಾ? ಇದೇ ಇರಲ್ಲ, ಬೇರೆ ಚೇಂಜ್ ಮಾಡಿಸ್ಲಾ? ಕಮೆಂಟ್ ಹಾಕಿ.
ಮುಂದೊಂದು ತಿಂಗಳು ಬಂದ್ರೆ ಐದು ವರ್ಷ ಆಯ್ತು ಈ ಮೂಗ್ಬಾರ್ದು ತಗೊಂಡು.
ಹೌದಾ? ಐದು ವರ್ಷ ಎಲ್ಲ ಐತೆ, ನಾಲ್ಕು ವರ್ಷ
ಹ್ಞೂ ಹ್ಞೂ ಐದಕ್ಕೆ ಬೀಳುತ್ತೆ, ನಾಲ್ಕು ತುಂಬಿ ಐದಕ್ಕೆ ಬೀಳುತ್ತೆ.
ಅಲ್ವಾ? ಹ್ಞೂ ನಮ್ಮ ನವಿ ಏನೋ ಅಡುಗೆ ಮಾಡ್ತಾಯಿದ್ದಾರೆ, ಘಾಟ್ ಮಾಡಿಬಿಟ್ಟಿದ್ದಾರೆ ಗೈಸ್. ಸೊ ಹಾಗೆ ನೀರು ತಗೊಂಬಂದೆ, ನೀರು ಎತ್ಕೊಂಬರೋಕ್ಕಾಗಲಿಲ್ಲ.
Back pain ಬಂದ್ಬಿಡ್ತು, ಎತ್ಕೊಂಬಿಟ್ಟು ಬಂದ. ನಾನು ಫ್ಯಾಕ್ಟ್ರಿಲೂ ಅಷ್ಟೇ ಕೆಲಸ ಮಾಡ್ತಿರ್ಲಿಲ್ಲ, ಏನೋ ವೆಯ್ಟ್ ಎತ್ತುತ್ತಿರಲಿಲ್ಲ, ಹಂಗೆ ಮಾಡ್ತಿದ್ದೆ. ಇಲ್ಲಿ ನೀರು ತರಲೇಬೇಕಾಯ್ತಲ್ಲ, ತಗೊಂಬಂದೆ ಬೆನ್ನಂಗೆ. ಮತ್ತು ಅದು ಮಸಲ್ ಕ್ಯಾಚ್ ಆಗಿತ್ತಲ್ಲ, ಅದು ಹಂಗೇನೆ ಹಿಡ್ಕೊಂಬಿಡುತ್ತಂತೆ. ಭಾರ ಎತ್ಬಿಡಿ ಅಂತ ಹೇಳಿದ್ರು ಡಾಕ್ಟ್ರು, ಆದರೂ ನಾನು ಬಿಟ್ಟಿರಲಿಲ್ಲ. ಸೊ ಇವಾಗ ನಮ್ಮ ನವಿಗೆ
ನಾನು ಹೇಳಿದ್ದೆ ದುಡ್ಡಿದ್ದಾಗ ತಂದ್ಬಿಡ್ರಿ ಫಿಲ್ಟರ್ನ, ಹೋಗಿ ಸರಿ ಹೋಗುತ್ತೆ, ಬೇಡ. ಕೇಳಲ್ಲ ನನ್ನ ಮಾತು, ಏನನ್ನು ಕೇಳಲ್ಲ.
ದುಡ್ಡು ಯಾವಾಗಿರುತ್ತೆ ನಮ್ಮ ಹತ್ರ?
ಯೂಟ್ಯೂಬ್ದು ಬಂದಾಗ
ಕಣ್ಣು ಉರಿದಿದೆ ಗೈಸ್, ಹಂಗೆ ಮಾಡ್ತಾಯಿದ್ದಾಳು ಏನೋ ಒಗ್ಗರಣೆ. ನೋಡಿ ಗೈಸ್, ಸೊಪ್ಪು ತಂದಿದ್ದೀನಿ, ಬೈತಾ ಬಿದ್ದಿದ್ದಾಳೆ. ಯಾರು ತಗೊಂಬ ಅಂತ ಹೇಳಿದ್ದು, ನಾನು ಮಾಡಲ್ಲ, ನಾನು ತಿನ್ನಲ್ಲ, ನಂಗೆ ಬೇಡ. ಆಮೇಲೆ ಇನ್ನೊಬ್ರದ್ದು ಯಾರ್ದೋ ರಕ್ತನ ತಮ್ಮ ಬಾಡಿಗೆ ಹಾಕ್ಸತ್ರಲ್ಲ, ಅವಾಗ ಆಗೋ ದುಃಖ ಇದೆಯಲ್ಲ, ತಡ್ಕೊಳಕ್ಕಾಗ್ದಲೆ. ಅದು ಅಡ್ಜಸ್ಟ್ ಆಗಿಲ್ಲ ಅಂದರೆ ಅಲರ್ಜಿ ಆಗಿ ಗುಳ್ಳೆ ಆಗಿ ಏನೇನೋ ಆಗುತ್ತೆ. ಆ ಪರಿಸ್ಥಿತಿ ಯಾಕಪ್ಪ, ನಮ್ಮ ಬಾಡೀಲಿ ನಾವೇ ಉತ್ಪತ್ತಿ ಮಾಡ್ಕೋಬೋದಲ್ವ ಚೆನ್ನಾಗಿ ತಿಂದ್ಬಿಟ್ಟು. ಸೊಪ್ಪು ಮಾತ್ರ ಬೇಡವಂತೆ. ಏನು ಹೇಳೋದು, ಬನ್ನಿ ಬ್ಯಾಕ್ಗ್ರೌಂಡಲ್ಲಿ ತೋರಿಸ್ತೀನಿ ಅವಳಿಗೆ, ಅವಳ ರಿಯಾಕ್ಷನ್ ನೋಡಿ.
ನಂಗೆ ಇಷ್ಟ ಇಲ್ಲ,
ಹ್ಞೂ
ಏನಿಲ್ಲ,
ನೋಡಿ ವಿಡಿಯೋ ಮುಂದೆ ಏನಿಲ್ಲ, ಸುಮ್ಮನೆ ಆಗೋಳೆ. ಅವಾಗಲಿಂದ ಬೈತಾ ಇಲ್ಲ ಗೈಸ್, ನಂಗೆ ಬೇಡ, ನಂಗೆ ಯಾಕೆ ತಗೊಂಬಂದೆ ಅಂತ.
ನಂಗೆ ಇಷ್ಟ ಇಲ್ಲ ಒಂದು ಸೊಪ್ಪು. ಅದು ಏನೋ ಅಪರೂಪಕ್ಕೆ ತಂದಿದ್ದು ಅನ್ನೋ ತಿಂದೆ.
ಹಾಂ, ಹಂಗಾರೆ ಇನ್ನೊಬ್ರದ್ದು ರಕ್ತ ಹಾಕ್ಸ್ಕೊತೀನಿ ನೀನು, ಅದಾಗಿಲ್ಲ ಅಂದರೆ ಅಲರ್ಜಿ ಆಗುತ್ತೆ, ಬಾಡಿ ಎಲ್ಲ ಕಡ್ತಾ ಬರುತ್ತೆ. ನಿನಗೆ ಮೊದಲೇ ಅಲರ್ಜಿ ಅಂದರೆ ಆಗಲ್ಲ. ಒಬ್ಬೊಬ್ರು ರಕ್ತ ಅಡ್ಜಸ್ಟ್ ಆಗಿಲ್ಲ ಅಂದರೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ನನಗೊಂದು ಸಲ ಹಾಕ್ಸ್ಕೊಂಬಿಟ್ಟು ಹೆಂಗೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ.
ನಾನು ನೋಡಿದ್ದೀನಿ, ನನ್ನ ಡೆಲಿವರಿ ಟೈಮಲ್ಲಿ ಒಬ್ರು ಪಕ್ಕದಲ್ಲಿದ್ದವ್ರಿಗೆ ಫುಲ್ಲು ಮುಖದಲ್ಲೆಲ್ಲ ಕೈಯಲ್ಲೆಲ್ಲ ನನಗೆ ಬರೀ ಇಂಗ್ಲೀಷನ್ ಕೊಟ್ರೇ ಆಗಲ್ಲ ಫ್ರೆಂಡ್ಸ್.
ಹ್ಞೂ ಹ್ಞೂ ಒಬ್ಬೊಬ್ರದ್ದು ಅಲರ್ಜಿ ಗೊತ್ತಾಗಲ್ಲ ಅದು. ಹ್ಞೂ
ಇಂಗ್ಲೀಷನು ಪೆನ್ಸಿಲ್ ಇಂಗ್ಲೀಷನ್ ಅಂತ ಏನು ಅನ್ಕೋತಾರ, ಫುಲ್ಲು ಎಲ್ಲ ಗುಳ್ಳೆ ಆಗ್ಬಿಡುತ್ತೆ.
ಇವನು ಸಂಧಿ ಒಳಗೆ ಹೋಗ್ಬಿಟ್ಟು ಆ ಅಂತ ಕಿರ್ಚ್ತಾ ಇದ್ದಾನೆ.
ಅದು ಗುಳ್ಳೆ ಅಲರ್ಜಿ ಆಗ್ಬಿಡುತ್ತೆ.
ಸೊ ಅದ್ರ ಜೊತೆಗೆ ನಮ್ಮ ನವಿಗೆ ದಾಳಂಬೆ ಹಣ್ಣು, ನಮ್ಮ ದಿವಂಗು ಮತ್ತು ಖುಷಿಗೂ
ಅವ್ರೇನು ಹಂಗೆ ದಾಳಿಂಬೆ ತಿನ್ನೋ ಕೊಡ್ತಾರ, ಅದು ಎಲ್ಲದು ಅವ್ರಿಗೆ.
ಆರೆಂಜು,
ನನ್ನ ಹೆಸ್ರು ಹೇಳ್ಬಿಟ್ಟು ಅವ
ಬನಾನ ನನಗೆ, ಪಪ್ಪಾಯಿ ನವಿಗೆ.
ಹ್ಞೂ ಪಪ್ಪಾಯ ಒಂದು ನಮ್ಮಲ್ಲಿ ಯಾರು ತಿನ್ನಲ್ಲ, ಇವರು ತಿನ್ನಲ್ಲ, ಮಕ್ಕಳು ತಿನ್ನಲ್ಲ.
ಹ್ಞೂ
ಪಪ್ಪಾಯ ಒಂದೇ ನನಗೆ,
ಹ್ಞೂ ಅದು ಈಟು ಆದ್ರೂ ಚೆನ್ನಾಗಿ ತಿಂತಾಳೆ ಬೆಳಗ್ಗೆ ಹೊತ್ತು.
ನನಗಿಷ್ಟ ಪಪ್ಪಾಯಿ.
ಹ್ಞೂ ತಿನ್ನಿ. ನೋಡಿ ಗೈಸ್, ತೋರ್ಸಾದ್ಮೇಲೆ ತಿಕ್ಕು ಬಾ ಫಸ್ಟು, ಮೆತ್ತಗೆ ಹೋಗಿ ಕುತ್ಕೋಬೇಡ ಅಂತ ಹೇಳ್ತಿದ್ದಾಳೆ. ಸೊ ಇದನ್ನು ಹಂಗೆ ಮಡಗ್ತೀನಿ, ನಾಳೆ ಯಾವಾಗಾರ ಫ್ರೀ ಆಗಿದ್ದಾಗ ಬಿಡಿಸ್ಕೋತಾಳೆ.
ಹ್ಞೂ ಇವಾಗಲೇ ಬಿಡಿಸ್ಕೋಬೇಕಾಯ್ತು, ಆದರೆ ಏನು ಮಾಡೋದು, ನನಗೆ ಇವಾಗ ಟೈಮ್ ಇಲ್ಲ.
ಕಟ್ರಿ ಹಂಗೆ ಕುದ್ರೋಗುತ್ತೆ. ಫ್ರಿಜ್ ಒಳಕ್ಕೆ ತರಕಾರಿ ಒಳಕ್ಕೆ ಹಾಕ್ಬಿಡ್ತಾಳೆ ಅಷ್ಟೆ. ಸೊ ಹಾಗೆ ನಾಲ್ಕು ನಿಂಬೆಹಣ್ಣು ತಗೊಂಬಂದಿದ್ದೀನಿ, ನಿಂಬೆಹಣ್ಣು ಇರಲಿಲ್ಲ ಗೈಸ್. ಇದು ಪನ್ನೀರ್ ತರಿಸ್ಕೊಂಡಲ್ಲೇ ಒಂದು ವಾರನೇ ಆಯಿತು, ಮಾಡ್ಕೊಂಡಿಲ್ಲ.
ಆ ಚಿಕನ್ ಅಂತೆ ಸೊಪ್ಪಂತೆ ಅದೇ ಆಯಿತು ವಾರ ಪೂರ್ತಿ.
ಹಾಂ
ಇವತ್ತು ಈ ವಾರ, ಹೋದ ವಾರ, ಈ ವಾರನೂ ಸೊಪ್ಪು ತಂದಿದ್ದೆ, ಈ ವಾರ ಪೂರ್ತಿ.
ಹ್ಞೂ
ಯಾವಾಗ ಮಾಡ್ತೀನಿ ಟೈಮೇ ಇರಲ್ಲ ಅದು ಮಾಡೋಕ್ಕೆ.
ಅಯ್ಯೋ, ಪನ್ನೀರ್ ಮಾಡೋಕ್ಕೂ ಟೈಮ್ ಬೇಕಂತ.
ವಾರ ಚಿಕನ್ ಯಾವುದೂ ಇಲ್ಲ,
ಹೌದಾ, ಓಕೆ.
ಬರೀ ಫಿಶ್ಶು ಅಲ್ಲ, ಇದು ಮಾತ್ರ, ಮಟನು ಇಲ್ಲ.
ಫಿಶಾ, ಮಟನ್ನು, ಮೊಟ್ಟೆ.
ಮಟನ್ ತಿನ್ನೋದೇ ಇಲ್ಲ ನಾನು.
ಆ ಬಿರಿಯಾ ಬಿರಿಯಾನಿ ಮಾಡ್ಕೊಂಡು ತಿಂತೀಯ ಅವಾಗವಾಗ ಅಪರೂಪಕ್ಕೆ?
ಎಲ್ಲೋ ಅಪರೂಪ ಅದು ಅದು ತಿನ್ನಕ್ಕೆ ಅದು ವಾ ಸ್ಮೆಲ್ ಬಂದ್ಬಿಟ್ಟು ತಿಂದೇ ಇಲ್ಲ ಅವಾಗ.
ಹ್ಞೂ, ಹೋದ ಸಲ ಚೆನ್ನಾಗಿರಲಿಲ್ಲ ಯಾವುದೋ ಮಟನ್ನು, ಸ್ಮೆಲ್ ಮಟನ್ನು.
ಒಂದು ಹ್ಮ್ ನಂಗೆ ಇಷ್ಟನೇ ಆಗಲ್ಲ.
ಒಂದೊಂದು ಸಲ ಚೆನ್ನಾಗಿರುತ್ತೆ ಮಟನ್ನು, ಒಂದೊಂದು ಸಲ.
ಅದೊಂಥರ ಸ್ಮೆಲ್ ಬಂದ್ಬಿಟ್ರೆ ನಂಗೆ ತಿನ್ನಕ್ಕೆ ಇಷ್ಟ ಆಗಲ್ಲ.
ಹ್ಞೂ,
ಊರಲ್ಲಿ ತುಂಬಾ ಇರುತ್ತೆ, ಅದು ತಿನ್ನಕ್ಕೆ ಮನ್ಸಿರಲ್ಲ.
ಅಂದರೆ ಏನು ಗೊತ್ತಾ, ಇಲ್ಲಿ ಎಳೆ ಮರಿ ಕೊಡ್ತಾರೆ, ತುಂಬ ಬಲ್ತಿರಲ್ಲ, ಅದು ಏನಾಗಲ್ಲ, ಸ್ಮೆಲ್ ಬರಲ್ಲ.
ಇಲ್ಲಿ ತಿನ್ಬೇಕು ಅಂತ ಚ ಹೋದ್ಸಲಿ ಚೆನ್ನಾಗಿರ್ಲಿಲ್ಲ.
ಹ್ಞೂ,
ಆ, ಅವಾಗ ಇವ್ರ ಅಮ್ಮ ಇದ್ದಾಗ ಒಂದ್ಸಲಿ ಮಾಡಿದ್ರು ಇವರೇನೆ ಬಿರಿಯಾನಿ, ಅದು ಸಖತ್ತಾಯ್ತು. ನಾನ್ ಮಾಡಿದ ಬಿರಿಯಾನಿ ಚೆನ್ನಾಯ್ತು, ಆದ್ರೆ ಸ್ಮೆಲ್ ಬಂದ್ಬಿಟ್ಟಿತ್ತು ಒಂಥರ ಮಟನ್ ಒಂಥರ ನಂಗೆ ಇಷ್ಟ ಆಗ್ಲಿಲ್ಲ.
ಮಟನ್ ಸ್ಮೆಲ್.
ಇವ್ರು ಮಾಡಿದ್ರು ಅವತ್ತು ಮಟನ್, ಇವ್ರ ಅಮ್ಮ ಇದ್ದಾಗ ಮಾಡಿದ್ರು ಅದು, ಅದೇ ಇಲ್ಲಿ ಬೆಂಗಳೂರಲ್ಲಿ ತಿಂದಿದ್ದು ಅಂದ್ರೆ ಮಟನ್ನ.
ಅವತ್ತ ಸೋಪಾಗಿ ತೊಳೆದಿದ್ದೆ, ಸ್ಮೆಲ್ ಹೋಗೈತೆ. ನೆನ್ನೆ ಸೋಪಾಗಿ ತೊಳೆದಿರಲಿಲ್ಲ ಅವತ್ತ, ಅದಕ್ಕೆ ಸ್ಮೆಲ್ ಮಟನ್.
ಇದೊಳ್ಳೆ ಚೆನ್ನಾಗೈತಿ ಕಾಮಿಡಿ.
ಹ್ಞೂ
ಇವ್ರ ಅಜ್ಜಿ ಇದ್ದಾಗ, ಇವ್ರ ಅಜ್ಜಿ ನಮ್ಮ ಅಜ್ಜಿ ಇದ್ದಾಗ ಆ, ಇದು ಏನಪ್ಪ ಮಟನ್ ಚೀಟಿ ಏನೋ ಹಾಕಿತ್ತಲ್ಲ, ಅವಾಗ ಮಟನ್ ಒಂದು ಕವಾಡ್ ತುಂಬ ತಂದಿದ್ರು.
ಹ್ಞೂ ಯುಗಾದಿ ಹಬ್ಬಕ್ಕೆ
ನಾನು ನಮ್ಮನೆಯವ್ರ ಮೂಸು ಕೂಡ ನೋಡಿಲ್ಲ. ಅವರೇನೆ ಅಮ್ಮ ಅಜ್ಜಿಗೆ ಇದಲ್ವಾ ಕುರಿದೇನಲ್ವಲ್ಲ, ಅಜ್ಜಿ ತಿಂದಿತ್ತು ಕರೆಕ್ಟ್.
ಸ್ಟಾರ್ಟಿಂಗಲ್ಲಿ. ಹ್ಞೂ,
ಜಾಸ್ತಿ ದಿನ ಕೊಡ್ತಿತ್ತೀರ ಅಜ್ಜಿಗೂ ಇವರು
ಮಟನ್ನು ಆಯ್ತಿರ್ಲಿಲ್ಲ ಅಜ್ಜಿಗೆ ತಿಂದರೆ.
ಮಟನು, ಹಳಸಿನಹಣ್ಣು, ಏನೇನೋ ತುಂಬಾ ಐಟಮ್ಸ್ ತಿನ್ನಕ್ ಕೊಡ್ತಿತ್ತಿಲ್ಲ ಇವರು.
ತುಪ್ಪ ಅಜ್ಜಿಗೆ ಸ್ಟ್ರೋಕ್ ಹೊಡೆದಿತ್ತು, ಸ್ಟ್ರೋಕ್ ಹೊಡೆದಿತ್ತು, ಅದರಿಂದ ಅದೆಲ್ಲ ತಿನ್ನಂಗಿರಲಿಲ್ಲ.
ಹ್ಮ್.
ಇವಾಗ ಊರಿಗೆ ಹೋಗ್ಬಿಟ್ಟು ಎಲ್ಲನೂ ತಿನ್ನುತ್ತೆ, ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ.
ಆಮೇಲೆ ಇವರಮ್ಮ ಅಲ್ಲ, ನಮ್ಮ ಅತ್ತೆ, ಓಕೆನಾ?
ಹ್ಞೂ
ಒಬ್ರೊಬ್ರು ಕಮೆಂಟ್ ಹಾಕ್ತಾರೆ, ಯಾಕೆ ನಿಮ್ಮ ಅತ್ತೆ ಅನ್ನಕ್ಕಾಗಲ್ವಾ, ಇವರಮ್ಮ ಅಂತ ಯಾಕಂತೀರಾ ಅಂತ ಹೇಳ್ಬಿಟ್ಟಿದ್ದೀನಿ.
ಹ್ಞೂ
ನಮ್ಮ ಅತ್ತೆ ನಮ್ಮ ಅಜ್ಜಿ, ಓಕೆನಾ?
ನನಗಿಲ್ಲಿ ಚಪಾತಿ ಬೇಯಿಸಕ್ಕೆ ಕೇಳ್ಬಿಟ್ಟು ಗೈಸ್, ನಮ್ಮ ನವಿ ಒಳಗಡೆ ರೂಮಲ್ಲಿ ಹೋಗಿ ಏನು ಮಾಡ್ತಾ ಇದ್ದಾರೆ ಬನ್ನಿ ತೋರಿಸ್ತಾ ಇದ್ದೀನಿ. ಇವನೇನು ಗೊತ್ತಾ ಗೈಸ್, ಇವನು ಅವನ ಹತ್ರ ಹೋಗ್ಬಿಟ್ಟು ಅದೇ ಚೇರ್ ಬೇಕು ಅಂದರೆ ಕೊಡ್ತಾನ ಅವನು. ಇದಿಲ್ವ ಕುತ್ಕೋ, ನಿನಗೋಸ್ಕರ ತರಿಸಿದ್ದೀನಿ ಗೈಸ್ ಇದನ್ನ, ಕೂಚು. ಅದೇ ಚೇರ್ ಬೇಕು ಅಂದರೆ ಅವನು ಬೇಕು ಅಂತಾನೆ, ಇವನು ಬೇಕು ಅಂತಾನೆ. ಇವು ಹೊಸ ತರಿಸ್ತೀನಿ ಬಿಡು ನಾಳೆಗೆ, ಓಕೆನಾ? ಹ್ಞೂ, ಓಕೆ, ಡನ್ ಡನ್. ಇಳಿಯ. ಇವಾಗ ಯಾರನ್ನು ಸಮಾಧಾನ ಮಾಡೋಣ ಗೈಸ್, ನೀವೇ ಕಮೆಂಟ್ ಹಾಕಿ. ಇವನನ್ನು ಸಮಾಧಾನ ಮಾಡೋಣ, ಅವನು ಸಮಾಧಾನ, ಇಬ್ಬರಲ್ಲಿ ಒಬ್ರನ್ನ ಇಳಿಸ್ಲೇಬೇಕು. ಇಳಿಯ ಖುಷಿ ನೋಡಿ ಅಂತೈತೆ. ನಮ್ಮ ನವಿ ಏನು ಮಾಡ್ತಿದ್ದಾರೆ ಬನ್ನಿ ತೋರಿಸ್ತೀನಿ. ಅಲ್ಲ ನವಿ, ಮಲ್ಕೊಳ್ಳೋ ಟೈಮಲ್ಲಿ ಬೇಕಾಯ್ದಲ್ಲ ನಿನಗೆ ನೈಲ್ ಪಾಲಿಶ್ ಅಲ್ಲವಾ? ಹಾಂ,
ಬೆಳಗಿಂದ ಆಕಳಕ್ಕೆ ಬಿಟ್ಟಿರಲ್ಲ ಫ್ರೆಂಡ್ಸ್ ನನ್ನ ಮಕ್ಕಳು.
ಇವಾಗ ಹಾಕೊಂಡ್ರೆ ಅಳ್ಸೋಗಲ್ವಾ?
ಒಂದು ಸ್ವಲ್ಪ ಒಣಗುತ್ತೆ, ಪ್ಯಾನ್ ಹಿಂಗೆ ಇಟ್ಬಿಡ್ತೀವಿ,
ಹಾಂ, ಫ್ಯಾನಿಗೆ ಇಡ್ಬಿಡ್ತೀವಿ. ಫಸ್ಟ್ ತಿನ್ಬಾ, ಆಮೇಲೆ ಹಚ್ಕೊಳ್ಳಿವಂತೆ.
ಆಮೇಲೆ ಹಾಕೊಳ್ಳೋಣ ಅಂತ ಹೇಳ್ತೀನಿ.
ಮಧ್ಯರಾತ್ರಿಯಲ್ಲಿ ಎದ್ಬಿಟ್ಟು ಎದ್ದು ಬಾರಮ್ಮ, ಬಾ ಬಾ, ಇಷ್ಟೊಂದಲ್ಲಿ ಹಚ್ಕೋಬಾರ್ದು ಬಾ.
ಒಂದೇ ಒಂದ್ಸಲ ಹಾಕೊಂಡು
ಎದ್ದು ಬರ್ತೀಯಾ ಒದ್ದೆ ಬೇಕೋ?
ಬೆಳಗಿಂದ
ಒದ್ದೆ ಬೇಕಾ?
ಒಂದು ನೈಲ್ ಪಾಲಿಶ್ ಹಾಕೊಳಕ್ಕಾಗಲ್ಲ ಮತ್ತು.
ಆಯಿತು, ಮುಚ್ಚು ಬಾಯಿ,
ಬೆಳಗ್ಗೆಲ್ಲ ನಿನ್ನ ಮಕ್ಳದ್ದು, ಇವಾಗ ನಿಂದು. ಆ
ಬಾ. ಇದು ನಿಮ್ಮ ಡ್ಯಾಡಿ ಮಮ್ಮಿ ನೋಡಿದ್ರೆ ವಿಡಿಯೋನ ನನ್ನ ಮಗಳಿಗೆ ಹೊಡಿತಾವನಲ್ಲಪ್ಪ ನನ್ನ ಅಳಿಯ, ನಾನು ಮದುವೆ ಮಾಡಿಕೊಟ್ಟಿದ್ದು ಹೊಡೆಯಲ್ಲ ಅಂದ್ಕೊಂಡಿದ್ದೆ, ಹೊಡಿತಾವ. ಡ್ರಾಮಾ ಮಾಡ್ಬೇಡ ಸಾಕು ಬಾ, ನಾನೇನು ಹೊಡೆದಿಲ್ಲ ಅಲ್ಲಿ.
ದೇವ ಹೊಡಿತ.
ಅಪ್ಪ ಹೊಡಿ ಅಪ್ಪಂಗೆ.
ಹೊಡಿ ಹೊಡಿದೀವ ನೀನು ಹೊಡಿಯ, ಅಮ್ಮಂಗೆ ಹೊಡಿ, ಅಮ್ಮಂಗೆ ಅಮ್ಮಂಗೆ ಕೊಟ್ಟರೆ ಚಾಕ್ಲೇಟ್ ಕೊಡಿಸ್ತೀನಿ. ಹೊಡಿ.
ಅಪ್ಪ ಕಣವ ನಂಗೆ ಹೊಡೆದಿದ್ದು ಹೊಡಿ ಮಗ್ನೆ.
ಐಸ್ ಕ್ರೀಮ್ ಬೇಕಾ ಚಾಕ್ಲೇಟ್ ಬೇಕಾ? ಐಸ್ ಕ್ರೀಮ್ ಬೇಕಾ ಚಾಕ್ಲೇಟ್ ಬೇಕಾ ನಿಂಗೆ? ಏನು ಬೇಕು ಹೇಳು, ಏನು ಬೇಕು ಮಗನೇ?
ಹೊಡಿದು ಖುಷಿ ಅಪ್ಪ ಹೊಡಿತು.
ನೋಡಲ್ಲ ನಾಟಕ ಆಡ್ತಾಳೆ ನೋಡು, ನೋಡಲ್ಲಿ
ಹೊಡಿ ಮಗ್ನೆ, ಕಚ್ಚು ಮಗ್ನೆ ನೀನು ಅಪ್ಪಂಗೆ.
ಖುಷಿ. ಅಮ್ಮ ಅಮ್ಮಂಗೆ ಹೊಡಿ ಬಾರೋ, ಇವನೇ ಸರಿ ಗಾಯ್ಸ್. ಅಮ್ಮಂಗೆ ಹೊಡಿವಾ, ಹೊಡಿ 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 ಹೊಡಿ, ಬಿಡ್ಲಾ ಹೊಡಿಯ ಅಮ್ಮಂಗೆ.
ಹೊಡಿಯವ ಅಪ್ಪಂಗೆ ಹೊಡಿಯವ, ಹೊಡಿತು ನಂಗೆ. ನಮ್ ದಿವ ಯಾವತ್ತಿದ್ರು ನನ್ ಕಡೆಗೆನೆ. ಈ ಖುಷಿ ಅವನಲ್ಲ, ಯಾರ್ಗ ಹೊಡಿತೀಯ?
ಖುಷಿ ಹೊಡಿ, ಅಮ್ಮಂಗೆ ಹೊಡಿ, ಕಚ್ಚು ಕಚ್ಚು,
ಅಪ್ಪಂಗ್ ಹೊಡಿಯವ. ಏ ತಡಿಯ ದಿವ್ಯಾ, ಹಂಗ್ ಮಾಡ್ಬಾರ್ದು. ಅಪ್ಪಂಗ್ ಹೊಡಿಯೋಗವ, ಕಚ್ಚೋಗವ ಅಪ್ಪಂಗೆ ಹೊಡಿಯೋಗವ.
ಅಮ್ಮಂಗೆ ಹೊಡಿ, ಅಮ್ಮಂಗೆ ಹೊಡಿಯವ, ಅಮ್ಮಂಗೆ ಹೊಡಿ, ಹೊಡಿ ಹೊಡಿ, ಅಮ್ಮಂಗೆ ಹೊಡಿ, ಅಮ್ಮಂಗೆ ಹೊಡಿ, ಅಮ್ಮಂಗೆ ಹೊಡಿ, ಅಮ್ಮಂಗೆ ಹೊಡಿ, ಅಮ್ಮಂಗೆ ಹೊಡಿ.
ಹೊಡಿ ಫಸ್ಟ್ ಅಪ್ಪಂಗ್ ಹೊಡಿ, ಹೊಡಿ ಹೊಡಿ ಹೊಡಿ, ಚೆಚ್ಚು ಚೆಚ್ಚು. ನೋಡಿ ಅವನು ಆ ಟಿವಿಲಿ ಬಾಕ್ಸಿಂಗ್ ನೋಡಿ ನೋಡಿ ಕರೆಕ್ಟಾಗಿ ನೋಡ್ತಾನೆ. ಅದ್ ಹಿಂಗ್ ಹಿಡ್ಕೊಂಡು ಹಿಂಗ್ ಹಂಗ್ ಹೊಡಿಯೋದು, ದಿವ್ ಖುಷಿ ಕೊಡಿಯೋದು ಹೊಡೆದು, ಅವ್ರ ಅಪ್ಪಂಗ್ ಹೊಡಿಯೋದು ಎಲ್ಲ ಮಾಡ್ತಾನೆ ನೋಡಿ.
ಹ್ಞೂ
ಹಿಂಗಂತೆ ಹಿಂಗೆ ಹೆಂಗ್ ಕಲ್ತವನೆ ನೋಡಿ ಇವ್ನು.
ನಾನು ಚಪಾತಿ ಸೀದೋಗುತ್ತೆ ಇಲ್ಲಿ ನಿಮ್ಮ ಜೊತೆ ಮಾತಾಡ್ಕೊಂಡಿದ್ರೆ. ಇವಾಗಿನ ಊಟ ಆಯಿತು ಗಾಯ್ಸ್, ಜಸ್ಟ್ ಊಟ ಮಾಡ್ಕೊಂಬಂದು ಕೂತಿದ್ವಿ. ನಮ್ಮ ನವಿ ಎಷ್ಟು ತುಂಬ ಒಳ್ಳೆ ಹುಡುಗಿ ಅಂದರೆ ಗಾಯ್ಸ್, ನಾನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಡ್ತಾಳೆ. ತುಂಬ ಅಂದರೆ ತುಂಬ ಒಳ್ಳೆ ಹುಡುಗಿ. ನನಗೆ ಇಂಥ ಹೆಂಡ್ತಿ ಸಿಕ್ಕಿರೋದು ನಾನು ಪುಣ್ಯ ಮಾಡಿದ್ದೀನಿ. ಎಷ್ಟು ಏಳು ಜನ್ಮದ ಪುಣ್ಯನೋ ಎಂಟು ಜನ್ಮದ ಪುಣ್ಯನೋ ಗೊತ್ತಿಲ್ಲ.
ಮತ್ತೆ ಒಂದೊಂದ್ ಜನ್ಮಕ್ಕೂ
ಬ್ಯಾ ಹ್ಞೂ ಇರಲಿ
ಬೇಡ ಅಂದೆ ಫಸ್ಟು.
ಅಲ್ಲ, ಏಳು ಜನ್ಮದ ಪುಣ್ಯ ಮಾಡಿದ್ದೀನಲ್ಲ, ಈ ಜನ್ಮದಲ್ಲಿ ಎಲ್ಲ ಪಡ್ಕೋತಾ ಇದ್ದೀನಲ್ಲ, ಸಾಕು ಅನ್ನಿಸ್ತು. ಅಂದರೆ ನನಗೇನೆ ಒಬ್ಬನಿಗೇನೆ ಎಷ್ಟು ಅಂತ ನೀನು ದುಡಿತೀಯ, ನನಗೋಸ್ಕರ ಎಷ್ಟು ಅಂತ ಕೆಲಸ ಮಾಡ್ತೀಯಾ, ಇಂಥ ಹೆಂಡ್ತಿ ಬೇರೆಯವ್ರಿಗೂ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ ನಾನು.
This is too much.
ಇಲ್ಲ, ಅಂದರೆ ನಾನು ಒಬ್ಬನಿಗೋಸ್ಕರ ಎಷ್ಟು ಜನ್ಮದಿಂದ ಪುಣ್ಯ ಪಡ್ಕೊಂಡಿದ್ದೀನಿ ನಾನು, ಅಷ್ಟು ಕೆಲಸ ಮಾಡ್ತಾ ಇದ್ದೀನಿ ನನಗೋಸ್ಕರ ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಇವಾಗ ನೋಡಿ, ಹೋಗೋ ಜ್ಯೂಸ್ ಒಂದು ಲೋಟ ಜ್ಯೂಸ್ ಮಾಡ್ಕೊಂಬನ್ನಿ ಅಂದ ತಕ್ಷಣ ಎದ್ದೋಗಿ ಜ್ಯೂಸ್ ಮಾಡ್ಕೊಂಬರ್ತಾರೆ. ಹಾಂ, ಆಮೇಲೆ ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾರೆ. ನನಗೆ ಬೆಳಗ್ಗೆ ಎದ್ದು ತಿಂಡಿ ಮಾಡಿಕೊಡ್ತಾರೆ, ಮಧ್ಯಾಹ್ನ ಬಂದರೆ ಊಟ ಹಾಕೋ ಹಾಕೊಡ್ತಾರೆ, ನಾನೇ ಹಾಕೊಂಡು ತಿಂತೀನಿ ಒಂದೊಂದು ದಿನ ಒಂದೊಂದು ದಿನ ಹಾಕ್ಕೊಡ್ತಾರೆ. ನನಗೋಸ್ಕರ ಮಾಡ್ತಾರೆ ಕಷ್ಟಪಟ್ಟು, ತಿಂದರೆ ತಿನ್ನು ಬಿಟ್ಟರೆ ಬಿಡು ಅಂತಾರೆ ಒಂದೊಂದು ಟೈಮಲ್ಲಿ. ಸೊ ನನ್ನ ಈ ಥರ ಎಲ್ಲ ಹೊಗಳಿದ್ರೆ ನಿನಗೆ ನಾನು ಮಾಡ್ಕೊಂಬಂದು ಕೊಡ್ತೀನಿ ಅಂದರು ಗೈಸ್, ಅದಕ್ಕೆ ಹೊಗಳ್ತಾ ಇದ್ದೀನಿ.
ಇಲ್ಲ ಗೈಸ್, ಸರಿ ಸುಳ್ಳು ಹೇಳ್ತಾರೆ. ನಿನ್ನೆ ನಾವ್ ಹೇಳಿರೋದು ಏನಂತ, ಇವರು ಊಟ ಕೊಡ್ತೀನಿ ಅವ್ರಿಗೆ ಅಂತ ಹೇಳಿದ್ರೆ ಕಮೆಂಟ್ ಹಾಕಿ ಅಂತ ಹೇಳಿರೋದು.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲರೂ ನೀವು ಹೇಳಿಲ್ಲ ಸಿಸ್ಟರ್, ನಾನು ಹೇಳಿದ್ರೆ ಅಂತ ಅಲ್ಲ, ಇವ್ರು ಹೇಳಿದ್ರೆ ಊಟ ಕೊಡ್ತೀನಿ ಅಂತ ಇವ್ರು ಹೇಳಿರೋದು.
ಹ್ಞೂ
ಅದಕ್ಕೆ ನನ್ನ ಕಟ್ ಮಾಡಿ ಫಸ್ಟೇ ನಾನು ಹಾಕಿದ್ದೀನಿ.
ಹೌದಾ?
ಅದೆಲ್ಲರೂ ನೀವು ಹೇಳಿಲ್ಲ ಸಿಸ್ಟರ್, ನೀವು ಹೇಳಿಲ್ಲ ಸಿಸ್ಟರ್.
ನಾನು ಏನು ಅನ್ಕೊಂಡಿದ್ದೀನಿ ಗೊತ್ತಾ, ಅದಾದಮೇಲೆ ಹೇಳಿದ್ದೀನೇನೋ ಆ ಥರ.
ಇಲ್ಲ, ಅದಕ್ಕಿಂತ ಮುಂಚೆನೇ ಹೇಳಿದ್ಯಾ,
ಹೌದಾ, ಓಕೆ ಬಿಡಿ, ಪರವಾಗಿಲ್ಲ. ನಾನೇನು ಅಂದ್ಕೊಂಡೆ ಗೊತ್ತಾ, ಹ್ಞೂ ಎಡಿಟ್ ಮಾಡಿ ನೋಡಿರ್ತಾಳೆ, ಸೊ ಪರವಾಗಿಲ್ಲ.
ಎಡಿಟ್ ಮಾಡಿದ್ದೀನಿ ನಾನು.
ಇವಾಗ ಹೋಗ್ಬಿಟ್ಟು ಜ್ಯೂಸನ್ನು ಬಾಳೆಹಣ್ಣು ತಗೊಂಬಂದು
ಎಲ್ಲರೂ ನೀವು ಹೇಳಿಲ್ಲ, ಸುಳ್ಳು ಹೇಳ್ತೀರ ಸಿಸ್ಟರ್. ನನಗೆ ಅದು ನೋಡ್ಬಿಟ್ಟು ಏನಾಗು ಬರ್ತಿತ್ತು ಅದು.
ಆಯಿತು ಹೋಗಿ. ಇಂಥ ಹೆಂಡ್ತಿ ಸಿಗೋಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ.
ನೋಡಿ ಗೈಸ್, ನಾನುವೇ ನವೀನ ಇಲ್ಲಿ ಕೂತಿದ್ವಾ ವೀಡಿಯೋ ಮಾಡಿಕೊಂಡು ಒಗ್ಗಟ್ಟು ಕೇಳ್ತಿದ್ವಾ. ನಮ್ಮ ನವಿ ಥೋ ನಮ್ಮ ದಿವಾ ಖುಷಿ ಏನು ಮಾಡ್ತಾಯಿದ್ದಾರೆ ಬನ್ನಿ ತೋರಿಸ್ತೀನಿ. ಅದರಲ್ಲಿ ಇವಾಗ ಒಬ್ಬಗೆ ಅಣ್ಣಗೆ ಒಬ್ಬನಿಗೆ ಒದೆ ಬೀಳುತ್ತೆ, ಇಲ್ಲಾಂದರೆ ನಮ್ಮ ಮಾತೇ ಕೇಳಲ್ಲ ಒದೆ ಕೊಡಲಿಲ್ಲ ಅಂದರೆ. ನೋಡಿ ನೋಡಿ ಹಂಗಂತ ಹಂಗೆ ಓಡ್ಬಂದ ಆಚೆಗೆ, ಅವನು ಅಲ್ಲೇ ಬಿಟ್ಬಿಟ್ಟು. ಹಾಂ, ಅವನ್ನ ಯಾರು ಕರ್ಕೊಂಬತ್ತಾರೋ? ತಮ್ಮನ್ನ ಯಾರು ಕರ್ಕೊಂಬತ್ತಾರೆ? ನೀ ಕರ್ಕೊಂಡು ಹೋಗಿದ್ದೆ ತಾನೇ? ನೋಡಿ ಹೇಳ್ಕೊಂಬರಕ್ಕೆ ಹೋಗೋದು ಈಗ ದರ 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 ಅಂತ ಹೇಳ್ಕೊಂಬರೋದು, ಬೀಳ್ಸ್ಬಿಡ್ತಾನೆ ಅಂತ ಭಯ ನನಗೆ. ಕರ್ಕೊಂಬ, ಸುಮ್ಮನೆ ಹೊಡಿಬೇಡ, ಹೇಳ್ಕೊಂಬರ್ಬೇಡ, ನಿಧಾನ ಕರ್ಕೊಂಬ. ಖುಷಿ ಬಾ. ನೋಡಿ ಗೈಸ್, ಹೋಗಿ ಹತ್ತು ನಿಮಿಷ ಆಯಿತು, ಆದರೂ ಮತ್ತೆ ಬರಲಿಲ್ಲ. ಕೊಡಿಲ್ ಕೋಲ್ ಕೊಡಿಲ್ಲ ನಮಗೆ, ಬೇಕು ಕೊಡು ಬೇಗ.
ಬಂದೆ.
ಅವನೆಲ್ಲಿ
ತಡ್ರಿ,
ಅವನೆಲ್ಲಿ?
ಇಟ್ಕೊಳ್ರಿ, ಇದು ಸಣ್ಣದ ಕುಡ್ಕೋತಂಗ್ ಬೀಳುತ್ತೆ ಇದು.
ಇವಾಗ ಇಬ್ರಿಗೂ ಬೀಳುತ್ತದೆ.
ತಡಿ.
ನೋಡಿ ಗೈಸ್, ಹೆಂಗೆ ಮೆತ್ತಗೆ ಬರ್ತಾ ಇದ್ದಾನೆ. ಒದೆ ಕೊಟ್ಟನಲ್ಲ, ಅವ್ರ ಅಣ್ಣಂಗೆ ಬಿತ್ತು ಒದೆ, ಅದಕ್ಕೆ ಇವನು ಬತ್ತಾವನೆ. ಬಟ್ಟೆನೂ ಬಿಚ್ಚಾಕ್ಬಿಟ್ಟು ಬಚ್ಚಲು ಮನೇಲಿ ಹೋಗ್ಬಿಟ್ಟು ಆಟ ಆಡ್ತಾ ಇದ್ದೀರಾ ರಾತ್ರಿ ಹತ್ತು ಗಂಟೆಯಲ್ಲಿ? ಹಾಂ ನೋಡಿ, ಅವ್ರ ಅಮ್ಮನ ಸಂಧಿಗೆ ಹೋಯ್ತಿರೋದು, ಎಲ್ಲಿ ಬಿಡ್ತಾನೋ ಒದೆ ಅಂತ. ತಪ್ಪು ಮಾಡಿದ್ಯಾ ಒದೆ ತಿನ್ನು. ಇಡೀ ಕೈ ಇಡಿ, ಕೈ ಇಡಿ, ಆ ಸಂಧಿಗೆ ಹೋಗ್ಬೇಡ. ಇಡಿ ಕೈಯ, ಕೈ ಇಡಿ, ಇಡೀ ಕೈ. ನೋಡಲ್ಲೇ ಮೂಗಲ್ಲೇ ಸೋರ್ತೈತೆ. ನಮ್ಮ ನವಿ ಹೇಳಲ್ಲ ಇವಾಗಿನ ಸೋರ್ತಾ ಇಲ್ಲ ಅಂತ. ಹಿಂಗೆ ಹೋಗಿ ನೀರಲ್ಲಿ ಆಟ ಆಡ್ರು ಸೋರ್ದಲ್ಲಿ ಏನು ಮಾಡುತ್ತೆ ಗೈಸ್? ಏನದು ಕೆನ್ನೆ ಎಲ್ಲ ತಿಂದಿರೋದು, ಏನು ಭಯ ತೊಳ್ಕೊಂಡಿಲ್ಲ ತಿಂದ್ಬಿಟ್ಟು. ಇಡಿ ಕೈ ಇಡಿ, ಕೈ ಇಡಿ, ತಪ್ಪು ಮಾಡಿದ್ಯಾ ತಾನೇ, ಕೈ ಇಡಿ. ನೀರಲ್ಲಿ ಹೋಗಿ ಆಟ ಆಡ್ಕೊಂಬಂದಿದ್ದೀರಲ್ರೋ, ಶೀತ ಹೋಗಿತ್ತು ಇವಾಗ ತಾನೇ. ಹಿಡಿಯೋ ಕೈಯ, ಹಿಡೀರಪ್ಪ ಕೈ ಹಿಡೀರಿ, ಒಂದೇ ಒಂದು ಏಟು ಹಿಡಿ. ನೋಡಿ ಕೈ ಹಿಡಿ ಅಂದ ತಕ್ಷಣ ಹೆಂಗೆ ಹಿಡಿತಾನೆ. ನೀನು ಹಿಡಿ, ನೀನು ಹಿಡಿ, ತಪ್ಪು ಮಾಡ್ತಿಲ್ಲ ಅಂದರೆ ಹಿಡಿ.
ತಪ್ಪು ತಪ್ಪು ಮಾಡಲ್ಲ.
ಇವಾಗ ಇನ್ನೊಂದು ಅದೇ.
ಅಯ್ಯೋ.
ಸೊ ಹಾಗೆ ನಮ್ಮ ನವಿಯವರು ಹೊರಗಡೆ ಯಾರು ನಿಂತಿದ್ದಾರೆ ಅಂತ ನೋಡಿಕೊಂಡು ಜ್ಯೂಸ್ ಮಾಡ್ತಾ ಇದ್ದಾರೆ. ಯಾರಾದರೂ ಇದ್ದೀರಾ? ಆಮೇಲೆ ಯಾರು ಓಡ್ಬಿಟ್ಟು ಬಂದವ್ರ ಮೇಲೆ ದೆವ್ವ ಬರೋದಲ್ಲ ಸಡನ್ನಾಗಿ ಹಿಂಗೆ ಹಂಗೆ. ಜ್ಯೂಸು ರೆಡಿ. ಇದೇನಿದು ಯಾವ ಥರ ಐತಲ್ಲ, ಕುಚುಕು.
ಗಡಿ.
ಇದು ತರಿಸಿದ್ರು ಗೈಸ್, ವೇಸ್ಟ್.
ಯಾಕೆ ಅದರಿಂದ ಎಷ್ಟು ವಿಡಿಯೋ ಮಾಡಿದ್ದೀರಾ?
ಒಂದು ನಾಲ್ಕೈದು ಮಾಡಿದ್ಯಾ, ಆದರೂ ವೇಸ್ಟ್ ತಾನೆ.
ಹ್ಮ್ ಇಂಥವೆಲ್ಲ ತುಂಬ
ಇದು ತುಂಬ ಸ್ಮೂತಾಗಿರ್ಬೇಕಿತ್ತಿದು, ತುಂಬ ಗಟ್ಟಿಗೈತೆ.
ಗಟ್ಟಿಗಿದ್ರೇನೆ ಫೋನ್ ನಿಂತ್ಕೊಳ್ಳೋದು, ಇಲ್ಲಾಂದ್ರೆ ಫೋನ್ ನಿಂತ್ಕೊಳ್ಳಲ್ಲ. ನೋಡಿ ಪಾಪು ಹೊಡಿತಾನೆ.
ಅಂದರೆ ಸ್ಟ್ರೈಟ್ ಬರಲ್ಲ ಅದು. ಹಿಂಗೆ ಮೊಬೈಲ್ ಹಿಂಗೆ ಮಲ್ಕೊಂಡಂಗೆ ಹಿಂಗೆ ಮಲ್ಕೊಂಡಂಗೆ ಆಗ್ಬಿಡುತ್ತೆ.
ಕರೆಕ್ಟಾಗಿ ನಿಲ್ಲಿಸ್ಬೇಕು ಅದನ್ನ ಸ್ಟ್ಯಾಂಡ್ನ.
ಇಲ್ಲಾಂದ್ರೆ ಹಿಂಗಾಗುತ್ತೆ, ಇಲ್ಲಾಂದ್ರೆ ಹಿಂಗಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬೀಳುತ್ತೆ ಒದೆ ಇವಾಗ. ಸರಿ, ಓಕೆ ಮಾಡಿ.
ನೋಡಿ ಚಪಾತಿ ಬಿದ್ದಿದೆ, ಅದನ್ನು ಅವ್ರ ಕೈಲಿ ಆಯಿಸ್ತಾ ಇದ್ದೀನಿ. ಆಯ್ಕ ಬರ ಖುಷಿ, ಎತ್ಕೊಳ್ಳ ಎತ್ಕೋದ, ಅಲ್ಲಿ ಬಿದ್ದೈತೆ ಎತ್ಕೋ. ನೋಡಿ ಇಲ್ಲೆಲ್ಲ ಬಿದ್ದೈತೆ, ಎತ್ಕೋ. ನೋಡಿ ಈ ಬಾಟ್ಲು ಎಲ್ಲೆಲ್ಲಿ ಬಿದ್ದಿರುತ್ತೋ ಗೊತ್ತಿಲ್ಲ. ಆಮೇಲೆ ನಮ್ಮ ನವಿ ಬಾಟ್ಲು ಎಲ್ಲಿ ಅಂತ ಹುಡ್ಕಾಡ್ತಾಳೆ. ಎತ್ಕೊಳ್ಳಿ, ಇಲ್ಲ ಒಂಚೂರು ಐತೆ ಮ್ಯಾಟ್ ಮೇಲೆ, ಮ್ಯಾಟ್ ಮೇಲೆ ಐತೆ, ಎತ್ಕೊಂಡೋಗಿ ಹಾಕೋ ಸಿಂಕಿಗೆ. ಹಾಂ ಹೋಗಿ ಹಾಕೋಗಿ. ಹ್ಞೂ ಸಿಂಕಳಿಗೆ ಹಾಕೋಗಿ, ಹೋಗಿ ಹೋಗಿ ಹಾಕೋಗು ಖುಷಿ, ಹೋಗು ಹಾಕೋ. ಹ್ಞೂ ಗುಡ್. ಯಾರಿಗೋಸ್ಕರ ನೀವು ಜ್ಯೂಸ್ ಮಾಡಿರೋದು? ಹಾಂ ಕೊಡು.
ನನ್ ಮಗಂಗೋಸ್ಕರ. ಇಲ್ಲಿ ತಡೀರಿ, ಒಂಚೂರು ಕುಡೀರಿ.
ಏ ಅಂತ ಬಿಡು ಬಿಡಿದು ಬಿಡಿ ಬಿಡಿದಿ.
ಅದೇ ಮಧ್ಯಾಹ್ನನೂ ಕೊಟ್ಟಿಲ್ಲ, ಪ್ಲೀಸ್ ಪಾಪು.
ನೋಡಿ ಗೈಸ್,
ಕುಡಿಯಿದಾರ ಕುಡಿ, ಇಲ್ಲ ಅಂದ್ರೆ ಹೋಯ್ತಾರು.
ಏಯ್ ಹೋಗ ಹೋಯ್ತಾರೆ
ಸಿಗಾಕ್ರಿ ಸ್ಪೂನ ಗಂಟ.
ನೋಡಿ. ಇವಾಗ ಮಲ್ಕೊಳಕ್ಕೆ ಹೋಗ್ತಾ ಇದ್ದಾರೆ ಎಲ್ಲ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಮತ್ತು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ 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 ಹೊಡೆಯೋಕೆ ಹೋಯ್ತಾ ಇದ್ದವರಮ್ಮ. ಸಿಗ್ತೀವಿ ಗೈಸ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ನಿಮಗೆಲ್ಲ.